ಇವತ್ತಿನ ವಿಡಿಯೋ ಅಕ್ಕಿ ಕಡುಬು ಹೇಗೆ ಮಾಡೋದಂತ ತೋರಿಸ್ಕೊಟ್ಟಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಸ್ಕಿಪ್ ಮಾಡಿದ್ರೆ ನಿಮಗೆ ಗೊತ್ತಾಗೋದಿಲ್ಲ ಏನು ಎತ್ತ ಅಂತ ಹೇಳಿ. ಸೊ ಯಾರಿಗೋಸ್ಕರ ಮಾಡ್ತಾಯಿದ್ದೀನಿ, ಏನಕ್ಕೆ ಮಾಡ್ತಾಯಿದ್ದೀನಿ ಅಂತ ಹೇಳಿ ಕಂಪ್ಲೀಟಾಗಿ ನೋಡಿ. ಇವಾಗ ತಡ ಮಾಡದೆ ಶುರು ಮಾಡೋಣ ಬನ್ನಿ ವಿಡಿಯೋನ.
Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ನಾನು ಬ್ಯಾಂಗ್ಳೂರಿಗೆ ಹೋಗಿದ್ದೆ ಅಮ್ಮಂಗೆ ನೋಡೋಕ್ಕೆ. ಅಮ್ಮಂಗೆ ನೋಡ್ಕೊಂಡು ಬಂದೆ, ಚೆನ್ನಾಗಿದ್ದಾರೆ ಇವಾಗ, ಮುಂಚೆಗಿಂತ ಪರವಾಗಿಲ್ಲ, ಬೆಟರ್ ಫೀಲ್ ಅನಿಸ್ತಿದೆ ಅಂತೆ. ನೈಟು 12:30ಗೆ ಮನೆಗೆ ಬಂದೆ. ಸೊ ಇವತ್ತು ಅವರೆಕಾಯಿ ಸಾರು ಮಾಡಿಬಿಟ್ಟು ಫುಲ್ ರೆಸ್ಟಲ್ಲಿ ಇರೋಣ ಅಂತ ಅಂದ್ಕೊಂಡೆ. ಅಂದರೆ ನಿದ್ದೆ ಒಂದಿನಕ್ಕೆ ಹೋಗಿ ಹಾಗೆ ವಾಪಸ್ ಬಂದ್ವಲ್ಲ, ಸೊ ನಿದ್ದೆ ಸ್ವಲ್ಪ ಸರಿಯಾಗಿರಲಿಲ್ಲ. ಬಸ್ಸಲ್ಲೆಲ್ಲ ನಿದ್ದೆನೇ ಚೆನ್ನಾಗಾಗಲ್ಲ ನನಗೆ. ಹಾಗಾಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ಬೇಗ ಬೇಗ ಸ್ವಲ್ಪ ರೆಸ್ಟ್ ಮಾಡೋಣ ಅಂದ್ಕೊಂಡಿದ್ದೆ. ಬಟ್ ಇದಕ್ಕಿದ್ದಂಗೆ ಮತ್ತೆ ಕಾಲ್ ಬಂತು. ಆ್ಯಕ್ಚುಲಿ ನಾವು ನಿನ್ನೆ ಬೆಂಗಳೂರಿಗೆ ಹೋದಾಗೂ ಕೂಡ ಒಂದು ಆರ್ಡ್ರ್ ಬಂದಿತ್ತು, ಬಟ್ ಊರಿಗೆ ಹೋಗಿದ್ವಿ. ಮುಂಚೆನೇ ಹೇಳಿದಿದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಹೋಗಿ ಬರ್ತಾ ಇದ್ವಿ. ಸೊ ನಿನ್ನೆ ಒಂದು ಮಿಸ್ ಆಯಿತು. ಇವಾಗ ಮತ್ತೆ ಬೆಳಗ್ಗೆ ಒಂದು ಆರ್ಡ್ರ್ ಬಂತು, ಜಾಸ್ತಿ ಇಲ್ಲ, ಒಂದು 3 ಜನಕ್ಕಷ್ಟೇ. ಅದಕ್ಕೆ ಮತ್ತೆ ಹೋಗಿ ನೋಡಿ ಮೆಂತ್ಯ ಸೊಪ್ಪೆಲ್ಲ ತೊಗೊಂಡ್ಬಂದಿದ್ದೀನಿ. ಸೊ ಇಲ್ಲೂ ಕೂಡ ನಾನು ಮೆಂತ್ಯ ಸೊಪ್ಪೆ ಮತ್ತೊಂದು ಸ್ವಲ್ಪ ನೆನೆಸಿದ್ದೀನಿ. ಸೊ ಅವರಿಗೆ ಒಂದು ಅಕ್ಕಿ ಕಡುಬು ಹಾಗೆ ಮೆಂತ್ಯ ಸೊಪ್ಪು ಒಂದಿಬ್ಬರಿಗಾಗದು ತಾಳಿಸ್ಬೇಕಂತೆ, ಮೆಂತ್ಯ ಸೊಪ್ಪು ತಾಳಿಸಿ ಕೊಡಬೇಕಂತೆ. ಹಾಗಾಗಿ ಸರಿ ಆಯಿತು ಅಂತ ಹೇಳಿ ಹೋಗಿ ಮಾರ್ಕೆಟಿಗೆ ಮೆಂತ್ಯ ಸೊಪ್ಪು, ಟೊಮೊಟೊ ಹಣ್ಣು ಎಲ್ಲ ತೊಗೊಂಡು ಬಂದೆ. ಟೊಮೊಟೊ ಹಣ್ಣೆಲ್ಲ ಇತ್ತು, ಬಟ್ ಮೆಂತ್ಯ ಸೊಪ್ಪು ನಾವು ಜಾಸ್ತಿ ಸ್ಟಾಕ್ ಇಟ್ಕೊಳಲ್ಲ, ಕೆಟ್ಟೋಗ್ಬಿಡುತ್ತೆ. ಬೇಕಿದ್ದಾಗಷ್ಟೇ ಸೊಪ್ಪು ತರ್ಕೋತೀವಿ, ಪಾಲಕ ಸೊಪ್ಪು, ಮೆಂತ್ಯ ಸೊಪ್ಪು ಬೇಕಿರುವಾಗ ಮಾಡುವಾಗ ಅಷ್ಟೇ ತೊಗೊಂಬರ್ತೀನಿ. ಇವರು ಕೆಲ್ಸಕ್ಕೆ ಹೋದರು, ಹಾಗಾಗಿ ನಾನು ಒಬ್ಬಳೇ ಹೋಗಿ ತೊಗೊಂಬಂದೆ. ಇವಾಗ ಪೂಜೆ ಮಾಡ್ಕೋಬೇಕಿತ್ತು ಸೋಮವಾರ. ಪೂಜೆ ಎಲ್ಲ ಮುಗಿಸ್ಕೊಂಡು ಕಸ ನೆಲ ಪಾತ್ರೆ ಇನ್ನೂ ಇದ್ದಾವೆ, ಸೊ ಅದನ್ನು ಮಾಡ್ಕೊಂಡ್ಬಿಟ್ರೆ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ಫಸ್ಟು ಕಡುಬಿಗೆ ಮಸಾಲೆ ತೆಕ್ಕೊಂಬಿಟ್ರೆ ಸೊ ಅದು ಬೇಯಿಸೋಕ್ಕೆ ಹಾಕ್ಬೋದು, ಜಾಸ್ತಿ ಇಲ್ಲಲ್ಲ, ಹಾಗಾಗಿ ಮಾಡ್ಕೋಬೋದು. ಸೊ ಇಲ್ಲಾಂದರೆ ಆಲ್ಸಿಯಾಗಿರ್ತಿದ್ದೆ ನಾನು ಇಷ್ಟೊತ್ತಿಗೆ. ಏನು ಅವರೆಕಾಯಿ ಸುಲ್ಕೊಳ್ತಾ ಇದ್ದೆ, ಸಾರು ಮಾಡ್ತಾ ಇದ್ದೆ, ಸೊ ಸುಮ್ಮನೆ ಟೈಮ್ ಪಾಸ್ ಮಾಡ್ತಾ ಇದ್ದೆ. ಕೆಲಸ ಇದ್ಬಿಟ್ರೆ ಮನುಷ್ಯನಿಗೆ ಒಂಥರ ನೆಗ್ಲೆಕ್ಟ್ ಬರಲ್ಲ, ಬೇಸರ ಬರಲ್ಲ, ಆ್ಯಕ್ಟಿವ್ ಆಗಿಬಿಡ್ತೀವಿ. ನೋಡಿ ನಾನು ಎಷ್ಟು ಬೆಳಗ್ಗೆ ಎಲ್ಲ ಕಣ್ಣೆಲ್ಲ ನೋಡ್ತಾ ಇದ್ದಾವೆ, ಜರ್ನಿ ಆಗಿ ಆಗಲ್ಲ ನನಗೆ, ನಿದ್ದೆ ಸರಿಯಾಗಬೇಕು ಅಂದ್ಕೊಂಡು ಗೋಳಾಡ್ತಿದ್ದೆ ಮನೆಯಲ್ಲಿ ನಮ್ಮ ಮನೆಯವ್ರ ಜೊತೆಗೆ. ಇವಾಗ ಕೆಲಸ ಅಂದ ತಕ್ಷಣವೇ ಆ್ಯಕ್ಟಿವ್ ಆಗಿಬಿಡುತ್ತೆ. ಹಾಗೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ನಮಗೆ ನಾವು ಕಾಳಜಿ ಮಾಡ್ಕೋಬೇಕಲ್ಲ, ಮಧ್ಯಾಹ್ನ ರೆಸ್ಟ್ ಮಾಡ್ಕೋತೀನಿ.
ಇವಾಗ ಅಕ್ಕಿ ಕಡುಬು ತುಂಬಾ ಚೆನ್ನಾಗಿರುತ್ತೆ. ಅಕ್ಕಿ ಕಡುಬು ಮೆಂತ್ಯ ಸೊಪ್ಪು ಹಾಕಿ ಸ್ವಲ್ಪ ಮಸಾಲೆ ಹಾಕಿ ಮಾಡ್ತೀನಿ, ಸಖತ್ತಾಗಿರುತ್ತೆ. ಸೊ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಅದಕ್ಕೆ ಇಷ್ಟೊತ್ತು ಮೆಂತ್ಯ ಸೊಪ್ಪೆಲ್ಲ ಸುಲ್ಕೊಂಡೆ. ನೋಡಿ ಇಲ್ಲಿ ಕುತ್ಕೊಂಡು ಮೆಂತ್ಯ ಸೊಪ್ಪೆಲ್ಲ ಸುಲ್ಕೊಂಡೆ. ಸೊ ಅದು ಸುಲ್ಕೊಳ್ಳೋ ತನಕನೇ ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ಇನ್ನು ಅಲ್ಲಿ ಟೊಮೊಟೊ ಹಣ್ಣು, ಮೆಂತ್ಯ ಸೊಪ್ಪು ಎಲ್ಲ ಇದ್ದಾವೆ, ತೆಗ್ದಿಲ್ಲ. ಇಲ್ಲಿ ಈರುಳ್ಳಿ ಮತ್ತು ಟೊಮೊಟೊ ಹಣ್ಣು ಹಾಕಿದ್ದೀನಿ. ಹಾಗೆ ಮಸಾಲೆ ರುಬ್ಬಿಟ್ಕೊಂಡಿದ್ದೀನಿ, ಮೆಂತ್ಯ ಸೊಪ್ಪು ತೊಳೆದು ಇಟ್ಕೊಂಡಿದ್ದೀನಿ. ಇದೇ ಸ್ವಲ್ಪ ಲೇಟ್ ಆಯಿತು ನನಗೆ, ಎಲ್ಲ ಸುಲ್ಕೊಂಡು ಕ್ಲೀನಾಗಿ ತೊಳೆದು. ಇದು ಒಂದು ಸ್ವಲ್ಪ ನೋಡಿ, ಇಲ್ಲೊಂದು ಸ್ವಲ್ಪ ಮೆಂತ್ಯ ಸೊಪ್ಪು ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಬೇಳೆ ನೆನೆಸಿದ್ದೀನಿ, ಸ್ವಲ್ಪ ಹಾಕಬೇಕಂತೆ ಅವರಿಗೆ, ಬೇಳೆ ನೆನೆಸಿದ್ದೀನಿ, ಮಾಡ್ತಾ ಇದ್ದೀನಿ. ಹಾಗೆ ಪಾತ್ರೆ ಇನ್ನೂ ಇದ್ದಾವೆ, ಬೆಳಗ್ಗೆ ಜ್ಯೂಸು ತಿಂಡಿ ಎಲ್ಲ ಮಾಡಿಕೊಟ್ಟಿದ್ದೆ, ಹಾಗಾಗಿ ಇನ್ನೂ ಎಲ್ಲ ಬಿದ್ದಿದ್ದಾವೆ. ಇವಾಗ ಇದಕ್ಕೆ ಮಸಾಲೆ ಹಾಕ್ಕೊಂಡ್ಬಿಟ್ರೆ ಆಯಿತು. ಈ ಥರ ಮಸಾಲೆ ಹಾಕಿದರೆ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಉಪ್ಪು, ಖಾರ, ಅರಶಿನ ಪುಡಿ ಹಾಕ್ಕೊಳ್ಳೋಣ. ಆ್ಯಕ್ಚುಲಿ ಇದು ಸಖತ್ತಾಗಿರುತ್ತೆ. ಬಾಣಂತಿಯರಿಗೂ ಕೂಡ ಈ ಥರ ಮಾಡಿಕೊಟ್ರೆ ಸಖತ್ತು ಒಳ್ಳೆಯದು ಆರೋಗ್ಯಕ್ಕೆ. ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡೆ. ಹಾಗೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು. ಸೊ ನಮಗಾದರೆ ಉಪ್ಪು ನೋಡ್ಕೊಂಡು ಹಾಕ್ಕೋಬೋದು, ಇದು ಅವರಿಗೆ ಕೊಡೋರಿಗೆ ಜಾಸ್ತಿ ಉಪ್ಪು ಆಗಬಾರ್ದು, ನೋಡ್ಕೊಂಡು ಹಾಕಿದ್ದೀನಿ. ಇದೊಂದು ಸ್ವಲ್ಪ ಬೇಯ್ಕೊಳ್ಳಿ. ಇವಾಗ ನೀರು ಹಾಕ್ಕೊಳ್ತೀನಿ. ಇದೊಂದು ಸ್ವಲ್ಪ ಬೇಯಲಿಕ್ಕೆ ಬಿಡ್ತೀನಿ. ಇವಾಗ ಮಸಾಲೆ ವಾಸನೆ ಹೋಗಬೇಕು, ಆಮೇಲೆ ಮೆಂತ್ಯ ಸೊಪ್ಪು ಹಾಕ್ಕೊಳ್ತೀನಿ. ತಟ್ಟೆ ಮುಚ್ಚಿಬಿಡೋಣ. ನೋಡಿ ಫ್ರೆಂಡ್ಸ್, ಮಸಾಲೆ ವಾಸನೆ ಹೋಗೋವರೆಗೂ ಹೀಗೆ ಸ್ವಲ್ಪ ಬೇಯಿಸ್ಕೊಂಡೆ. ಇವಾಗ ನೀರಿನ ಅಂಶ ಕೂಡ ಎಲ್ಲ ಹೋಗಿದೆ, ಹಾಗೆ ಎಣ್ಣೆನೂ ಕೂಡ ಚೆನ್ನಾಗಿ ಬಿಟ್ಕೊಂಡಿದೆ. ಇವಾಗ ಇದನ್ನು ನಾನು ಮೆಂತ್ಯ ಸೊಪ್ಪು ಹಾಕ್ಕೊಳ್ತೀನಿ. ಸ್ಟಾರ್ಟಿಂಗಲ್ಲೇ ಮೆಂತ್ಯ ಸೊಪ್ಪು ಹಾಕಿದರೆ ಅದೊಂಥರ ಗ್ರೀನ್ ಹೋಗಿ ಬೇರೆ ಕಲರ್ ಆಗಿಬಿಡುತ್ತೆ. ಸೊ ಹಾಗಾಗಿ ಇವಾಗ ನಾನು ಹಾಕ್ಕೊಳ್ತೀನಿ. ನೋಡಿ, ಇವಾಗ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಉಪ್ಪು ಎಲ್ಲ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬಾಡಲಿ ಇದು, ಜಾಸ್ತಿ ಹೊತ್ತು ಬೇಯಲಿಕ್ಕೆ ಟೈಮ್ ಹಿಡಿಯಲ್ಲ ಮೆಂತ್ಯ ಸೊಪ್ಪು.
ನೋಡಿ, ಇದು ಆಗಿದೆ. ಹಾಗೆ ಇಲ್ಲಿ ನಾನು ಸ್ವಲ್ಪ ಮುದ್ದೆ ಮಾಡ್ಕೊಂಡಿದ್ದೀನಿ. ಕಡುಬು ಚೆನ್ನಾಗಿ ಬರಬೇಕಲ್ಲ, ಹಾಗೆ ಮುದ್ದೆ ಮಾಡ್ಕೊಂಡಿದ್ದೀನಿ. ಸೊ ಈ ಥರ ಕಡುಬು ಮಾಡ್ಕೊಳ್ಳಿಕ್ಕೆ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಕಲರು, ನೋಡಿದ್ರಾ? ಈ ಥರ ಗ್ರೀನ್ ಇರಬೇಕಂದ್ರೆ ಸ್ವಲ್ಪ ಲಾಸ್ಟಿಗೆ ಹಾಕಬೇಕು ಮೆಂತ್ಯ ಸೊಪ್ಪು.
ನೋಡಿ, ಒಗ್ಗರಣೆ ಹಾಕಿ ಅದು ಬೇಯಲಿಕ್ಕೆ ಇಟ್ಟೆ. ಹಾಗೆ ಮುದ್ದೆ ಮಾಡ್ಕೊಂಡಿದ್ದೆ. ಸೊ ಮುದ್ದೆ ಮಾಡಿಕೊಂಡ್ರೆ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರ್ತವೆ. ಸೊ ಮುದ್ದೆ ಮಾಡಿಕೊಂಡೆ ಅಕ್ಕಿ ಹಿಟ್ಟಿಂದು. ಹಾಗೆ ಬಾಣಂತಿಯವ್ರಿಗೂ ಕೂಡ ಈ ಥರ ಕಡುಬು ಮಾಡಿಕೊಡ್ತಾರೆ. ಸೊ ಅಕ್ಕಿದು ಬೇಡ ಅಂತ ಅಂದರೆ ಗೋಧಿ ಹಿಟ್ಟು, ನೀವು ಚಪಾತಿ ಹೇಗೆ ನೆನೆಸ್ಕೋತೀರೋ ಅದೇ ಥರ ಗೋಧಿ ಹಿಟ್ಟು ನೆನೆಸ್ಕೊಂಡ್ಬಿಟ್ಟು ಈ ಥರ ಕಡುಬು ಮಾಡಿಬಿಟ್ಟು ಆ ಮೆಂತ್ಯ ಸೊಪ್ಪು ಗ್ರೇವಿ ಮಾಡ್ಕೊಂಡಿರ್ತೀರಲ್ಲ ಅದರಲ್ಲಿ ಹಾಕ್ಕೋಬಹುದು. ಇವಾಗ ನಾನು ಬಿಸಿ ಬಿಸಿ ಇದೆ ಮುದ್ದೆ, ಬಿಸಿ ಬಿಸಿ ಇದ್ದಂಗೆ ನಾನು ಹಿಟ್ಟು ನಾದ್ಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಮುದ್ದೆ ಹಾಕ್ಕೊಂಡ್ಬಿಟ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮೇನಾಗಿ ಇದು ಮುದ್ದೆ ಮಾಡ್ಕೊಂಡಿರ್ತೀವಿ, ಹೌದು ಸಾಫ್ಟಾಗಿ ಬರುತ್ತೆ ಅಂತ ಹೇಳಿ. ಬಟ್ ನೀವು ಹಿಟ್ಟನ್ನು ಎಷ್ಟು ಚೆನ್ನಾಗಿ ನಾದ್ಕೋತೀರೋ ಅಷ್ಟು ಚೆನ್ನಾಗಿ ನಿಮಗೆ ಸಾಫ್ಟಾಗಿ ಕಡುಬು ರೆಡಿ ಆಗುತ್ತೆ. ಇನ್ನೊಂದು ಏನಪ್ಪ ಅಂತಂದರೆ, ಸೊ ಇದು ನೋಡೋಕ್ಕೆ ಸ್ವಲ್ಪ ಕಾಣ್ಬೋದು, ಬಟ್ ಪ್ರೊಸೀಜರ್ ಅಂತೂ ತುಂಬ ಜಾಸ್ತಿ ಇರುತ್ತೆ. ನೋಡೋರಿಗೆ ಅಯ್ಯೋ ಇಷ್ಟೇನಾ, ಅಯ್ಯೋ ಇಷ್ಟಕ್ಕೆ ಇನ್ನಿಷ್ಟು ಅಂತ ಅನಿಸುತ್ತೆ. ಬಟ್ ಎಲ್ಲ ತೊಗೊಂಡು ಬಂದು ಮಾಡಿ ನಾವು ಮೆಂತ್ಯ ಸೊಪ್ಪನ್ನು ಸುಲಿದ್ಕೊಂಡು ಹಾಗೆ ಕಡುಬು ಮಾಡೋದಂದರೆ ಸುಮ್ಮನೆ ಅಲ್ಲ, ತುಂಬ ಟೈಮ್ ಬೇಕಾಗುತ್ತೆ. ಅದು ನಿಂತಿದ್ದ ಜಾಗದಲ್ಲೇ ನಾವು ಮಾಡ್ಕೋಬೇಕಾಗುತ್ತೆ. ಸೊ ಕಡುಬು ಅಂದರೆ ಸುಲಭವಾಗಿ ಆಗೋದಿಲ್ಲ, ಸ್ವಲ್ಪ ಕಷ್ಟಪಟ್ಟರೆ ಎಲ್ಲ ನಾವು ರುಚಿ ರುಚಿಯಾಗಿ ಮಾಡ್ಕೋಬೋದು.
ನೋಡಿ ಫ್ರೆಂಡ್ಸ್, ಈ ಥರ ಕಡುಬು ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಅಕ್ಕಿ ಕಡುಬು. ನೋಡಿ ಈ ಥರ ಮಾಡ್ಕೋಬೇಕು, ನೋಡಿದ್ರಲ್ಲ. ಇವಾಗ ಇಲ್ಲಿ ಇದು ಕರೆಕ್ಟಾಗಿ ಬೆಂದಿದೆ. ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ಕಡುಬು ಬೇಯಲಿಕ್ಕೆ ಬೇಕಲ್ಲ. ಜಾಸ್ತಿ ನೀರು ಹಾಕ್ಕೋಬಾರ್ದು, ಇಲ್ಲ ಒಂಥರ ಕಡುಬು ಎಲ್ಲ ಹೊಡ್ಕೊಂಡು ಹೋಗ್ತವೆ. ಇನ್ನು ಸ್ವಲ್ಪ ಆದರೆ ಸಾಕು. ಇವಾಗ ಇದು ಕುದಿ ಬರಲಿ, ಒಂದು ಕುದಿ ಬಂದಾಗ ಹಾಕ್ಕೊಳ್ತೀನಿ. ನೋಡಿ ಇದು ಕುದೀತಾ ಇದೆ, ಇವಾಗ ಹಾಕ್ಕೊಳ್ತೀನಿ ಎಲ್ಲನೂ. ಈ ಥರ ಎಲ್ಲ ಒಂದು ಕಡೆಯಿಂದನೂ ಹಾಕ್ಕೋಬೇಕು ನೋಡಿ. ಹಾಗೆ ಇಲ್ಲಿ ಒಗ್ಗರಣೆ ಮಾಡಲಿಕ್ಕೆ ಸೊ ರೆಡಿ ಮಾಡ್ಕೊಂಡಿದ್ದೀನಿ.
ಸೊ ಏನೇ ಅಡುಗೆ ಬರಲಿ ರೆಡಿ ಇರಬೇಕು ನಾವು ಮಾಡಲಿಕ್ಕೆ. ಯಾವುದು ಅಂದರೆ ಎಲ್ಲನೂ ಕಲ್ತಿರಬೇಕು ಅಡುಗೆ ಮಾಡುವಾಗ. ಸೊ ಈ ಥರ ಇಟ್ಕೊಂಡು ಹೋಗ್ತೀನಿ.
ಒಂದು ಕಡೆಯಿಂದನೂ ಕರೆಕ್ಟಾಗಿ ಹಾಕ್ಕೊಂಡು ಬರಬೇಕು ಇದು ಕಡುಬು. ಮೇಲೆ ಮೇಲೆ ಇಟ್ಟರು ಏನೂ ಆಗೋದಿಲ್ಲ. ಸೊ ಯಾಕಂದರೆ ನಾವು ಕರೆಕ್ಟ್ ಹದದಲ್ಲಿ ಮುದ್ದೆ ಮಾಡಿಕೊಂಡು ಚೆನ್ನಾಗಿ ನಾದ್ಕೊಂಡು ಕಡುಬು ಮಾಡ್ಕೊಂಡಿರ್ತೀವಿ, ಹಾಗಾಗಿ ಇದು ಕಡುಬು ಏನೂ ಆಗೋದಿಲ್ಲ. ಸೊ ನೀವು ಜಾಸ್ತಿ ಮಸಾಲೆ ಬೇಡ ಅಂತಂದ್ರೂ ಮೇಲಿಂದೆ ತೆಕ್ಕೊಂಬಿಟ್ಟು ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿಂತಾ ಇರಬೇಕು, ಚೆನ್ನಾಗಿರುತ್ತೆ. ಇದಕ್ಕೆ ತುಪ್ಪ ಹಾಕ್ಕೊಂಡು ನೀವು ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಾಗೆ ಸ್ವಲ್ಪ ಜೋರಾಗಿ ಇಡಬೇಕು, ಆಮೇಲೆ ಸ್ವಲ್ಪ ನೀರು ಇಂಗಿದ ಮೇಲೆ ತಟ್ಟೆ ಮುಚ್ಚಬೇಕು. ಸ್ಟಾರ್ಟಿಂಗಲ್ಲೇ ತಟ್ಟೆ ಮುಚ್ಚಬಾರ್ದು, ಈ ಥರ ಮಾಡಬೇಕು.
ನೋಡಿ ಫ್ರೆಂಡ್ಸ್, ಇದನ್ನು ತುಂಬ್ಕೊಂಡಿದ್ದೀನಿ. ಹಾಗೆ ಮೆಂತ್ಯ ಸೊಪ್ಪು ಸ್ವಲ್ಪ ಸ್ವಲ್ಪ ಇಟ್ಕೊಂಡಿದ್ದೀನಿ ನೋಡಿ. ಸ್ವಲ್ಪ ಹೇಳಿದರು ಸ್ವಲ್ಪ ಮಾಡಿದ್ದೀನಿ. ಇವಾಗ ತೊಗೊಂಡು ಹೋಗಿ ನಾನೇ ಕೊಟ್ಟು ಬರ್ತೀನಿ ಒಂದು ಬ್ಯಾಗಲ್ಲಿ ಹಾಕ್ಕೊಂಡು. ನೋಡಿ, ಬ್ಯಾಗ್ ರೆಡಿಯಾಗಿದೆ. ಇವಾಗ ಗಾಡಿ ಹೊರಗಡೆ ತೆಗಿಬೇಕು. ಇದು ನನ್ನ ಡ್ಯೂಟಿ, ನನ್ನ ವೃತ್ತಿ, ನನ್ನ ಕೆಲಸ. ಸೊ ತುಂಬ ಖುಷಿ ಕೊಡುತ್ತೆ ನಮ್ಮ ಕೆಲಸ ನಮಗೆ. ಹಾಗೆ ಇಲ್ಲ ಸಲ್ಲದ ಮಾತುಗಳಿಗೆ ತಲೆ ಕೊಟ್ಟು ಪ್ರಯೋಜನ ಏನು? ನನ್ನ ಗಾಡಿ ಹೊರಗಡೆ ತೆಗೆದಿದ್ದೀನಿ, ಹಾಕ್ಕೊಂಡಿದ್ದೀನಿ. ಸೊ ನಮ್ಮ ಶೆಡ್ಯೂಲ್ ಬ್ಯುಸಿಯಾಗಿದ್ದರೆ ಯಾವ ಕಡೆನೂ ತಲೆ ಹೋಗಲ್ಲ. ಇದು ಇಟ್ಕೊಂಡಿದ್ದೀನಿ.
ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೇ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಮತ್ತೆ ಹೊಸ ವಿಡಿಯೋ ಜೊತೆಗೆ ನಿಮ್ಮೊಂದಿಗೆ ಸಿಗ್ತೀನಿ. Okay, bye bye friends, take care.